Hi, good morning friends, welcome to my channel Shadvi vlogs Kannada. ಇವತ್ತು ಯುಗಾದಿ ಹಬ್ಬ, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ಎಲ್ಲರೂ ತಿಂದ್ರ ಅಂತ ಇಲ್ಲ ಎಲ್ರಿಗೂ. ನಾವು ಮನೇಲಿ ಪೂಜೆ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿಗೊಂದು ಸ್ಪೆಷಲ್ ಇದೆ ಫ್ರೆಂಡ್ಸ್. ಏನು ದೇವಸ್ಥಾನದ್ದು ಅಂದರೆ ನಮ್ಮೂರಲ್ಲಿ ಹೆಚ್ಚಾಗಿ, ಬೇರೆ ಕಡೆ ನನಗೆ ಗೊತ್ತಿಲ್ಲ, ನಮ್ಮೂರಲ್ಲಿ ಒಂದು ಸ್ಪೆಷಲ್ ಇದೆ. ಏನಂದರೆ ಇಲ್ಲಿ ಇವಾಗ ಹೋಗ್ತಾ ಇದ್ದೀವಲ್ಲ, ಈ ಜಾಗ, ಈ ದೇವಸ್ಥಾನ ಬರೀ ಹೆಣ್ಮಕ್ಳು ಮಾತ್ರ. ಅಂದರೆ ನಮ್ಮಮ್ಮ, ನಾನು, ನೆಕ್ಸ್ಟ್ ನನಗೆ ಹೆಣ್ಮಗು ಆದರೆ ನನ್ನ ಮಗು, ಆ ಥರ ಹೆಣ್ಮಕ್ಳು ಮಾತ್ರ ಆಚರಿಸುವಂಥ ಒಂದು ಪದ್ಧತಿ ಹಬ್ಬ ಇದು. ಅಂದರೆ ಗಂಡು ಮಕ್ಕಳಾದರೆ ಗಂಡು ಮಕ್ಳಿಗಿರಲ್ಲ, ಎಂಡ್ ಆಗುತ್ತೆ. ಹೆಣ್ಮಕ್ಳಾದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಕ್ಕಾಗತ್ತೆ. ಆ ಥರ ಎಲ್ಲೇ ಇದ್ರೂ ಈ ದೇವಸ್ಥಾನಕ್ಕೆ ಬಂದು ಹಣ್ಕೆ ಮಾಡಿಸಿ ಹೋಗಬೇಕು, ಆ ಥರದ್ದು ಚೆನ್ನಾಗಿದೆ. ಈಗ ನಾವಿಲ್ಲಿ ದುರ್ಗಮ್ಮನ ಗುಡಿಗೆ ಬಂದಿದ್ದೀವಿ. ದುರ್ಗಮ್ಮನ ಗುಡೀಲಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ. ದುರ್ಗಮ್ಮ ತುಂಬ ಪವರ್ಫುಲ್ ದೇವರು, ಚೆನ್ನಾಗಿದೆ, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಂದರೆ ವರ್ಷದಲ್ಲಿ 2 ಸಲ ಇಲ್ಲಿ ಪೂಜೆ ಮಾಡ್ತಾರೆ. ಒಂದು ಶಿವರಾತ್ರಿ ಟೈಮಲ್ಲಿ ಅದು ಸಿಕ್ಕಾಪಟ್ಟೆ ಜನ ಬರ್ತಾರೆ, ಜೋರಿರುತ್ತೆ. ಈಗ ಯುಗಾದಿ 2 ಟೈಮ್ ಮಾಡ್ತಾರೆ. ಅಂದರೆ ಡೈಲಿ ಪೂಜೆ ನಡೆಯುತ್ತೆ, ಅಂದರೆ ಜೋರಾಗಿ ನಡೆಯೋದು ಅಂದರೆ ಇವೆರಡು ದಿನ ಮಾತ್ರ. ಹಾಗೆ ಇಲ್ಲಿ ಬಂದು ಇನ್ನೊಂದು ಅದು ದುರ್ಗಮ್ಮ, ಇದು ಕೆರೆಯಮ್ಮ. ಇಲ್ಲಿ ಕೆರೆ ಇದೆ, ದೊಡ್ಡ ಕೆರೆ ಇದೆ. ಇಲ್ಲೊಂದು ಕೆರೆಯಮ್ಮ ಅಂತ ಪೂಜೆ ಮಾಡ್ತೀವಿ. ಇಲ್ಲಿ ಅಷ್ಟೇ, ಈ ಕಡೆ ಸೈಡೆಲ್ಲ ಜಾಗ ಕಾಣ್ತಿದೆಯಲ್ಲ, ಇಲ್ಲೆಲ್ಲ ಶಿವರಾತ್ರಿಲಿ ಮಕ್ಕಳನ್ನ ಕೂರಿಸಿ ಅವರದ್ದು ಕೂದಲು ಇಳಿಸೋದು ಮತ್ತು ಕಿವಿ ಚುಚ್ಚೋದು ಶಾಸ್ತ್ರ ಎಲ್ಲ ಇಲ್ಲಿ ಮಾಡ್ತಾರೆ, ಹರಕೆ ಹೊತ್ಕೊಂಡಿರ್ತಾರೆ. ಮತ್ತು ಕೆರೆ ಇದು ಹೆಣ್ಮಕ್ಳು ಯಾರು ಆಚರಿಸ್ತಾರೆ ಅವ್ರ ಮಕ್ಕಳಿಗೆ ಇಲ್ಲಿ ಬಂದು ಇದು ಮಾಡಿ ಹರಕೆ ತೀರಿಸ್ಕೊಂಡು ಹೋಗೋ ಥರದ್ದು ಇಲ್ಲಿ ಪದ್ಧತಿ. ಚೆನ್ನಾಗಿರುತ್ತೆ, ತುಂಬ ರಶ್ ಇರುತ್ತೆ ಶಿವರಾತ್ರಿಲಿ, ಸಿಕ್ಕಾಪಟ್ಟೆ ಜನ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಅವಾಗ ಮಾತ್ರ ನೋಡಲಿಕ್ಕೆ. ಇವಾಗ ಜನ ಇದ್ದಾರೆ, ಅಷ್ಟೊಂದು ಜನ ಇಲ್ಲ. ಹಾಗೆ ಈಗ ಉಡಿ ಕೊಟ್ಟು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ, ಹೋಗೋಣ ಅಂತ ಹೊರಟ್ವಿ. ಖುಷಿ ಆಯಿತು. ವರ್ಷಕ್ಕೊಂದ್ಸಲ ನಾನು ಬರ್ತೀನಿ, ಬಂದು ಪೂಜೆ ಮುಗಿಸ್ಕೊಂಡು. ದೊಡ್ಡ ಕೆರೆ ಫ್ರೆಂಡ್ ಇದು ನೋಡಿ, ಎಷ್ಟು ಚೆನ್ನಾಗಿದೆ ಕೆರೆ. ಎಲ್ಲ ಕಡೆ ನೀರಿಲ್ಲ ಅಂತ ಹೇಳ್ತಾರೆ, ಬಟ್ ಇಲ್ಲಿ ಯಾವಾಗಲೂ ನೀರಿರುತ್ತೆ ಫ್ರೆಂಡ್ಸ್. ಈ ಕೆರೆ ನನಗೆ ಗೊತ್ತಿದ್ದಂಗೆ ಬತ್ತಿದ್ದೇ ಇಲ್ಲ, ನೀರಿಲ್ಲ ಅಂತ ಹೇಳ್ತೇ ಇಲ್ಲ, ಚೆನ್ನಾಗಿರುತ್ತೆ ನೀರು ಇಲ್ಲಿ. ಇನ್ನು ಹೇಗಿದೆ ನೋಡಿ. ಹಾಗೆ ಇನ್ನೊಂದು ಗುಡಿ ಬರುತ್ತೆ ಇಲ್ಲಿ, ಭೂತಪ್ಪನ ಕಟ್ಟೆ ಅಂತ. ಇಲ್ಲಿ ಕೂಡ ಬಂದ್ವಿ, ಇಲ್ಲೂ ಪೂಜೆ ಮುಗಿಸ್ಕೊಂಡು ಹೋಗಿ ಹೊರಡ್ತೀವಿ ಫ್ರೆಂಡ್. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends, thanks for watching, bye.